ಆಂಧ್ರ ಪ್ರದೇಶದ ರಾಜ್ಯದಲ್ಲಿ ಕಾರ್ಮಿಕರ ಕೆಲಸದ ಅವಧಿಯನ್ನ ಹೆಚ್ಚಳ ಮಾಡಿದ್ದಾರೆ. ಒಂಬತ್ತರಿಂದ ಹತ್ತು ಗಂಟೆಗೆ ಕೆಲಸದ ಅವಧಿಯನ್ನ ಏರಿಕೆ ಮಾಡಿದ್ದಾರೆ. ಗರಿಷ್ಠ ಕೆಲಸದ ಅವಧಿ ಹತ್ತು ಗಂಟೆಗೆ ನಿಗದಿ ಮಾಡಿದ್ದಾರೆ. ಸುಲಭವಾದ ವ್ಯಾಪಾರ ಮತ್ತು ಹೂಡಿಕೆಯನ್ನು ಸೆಳೆಯಲು ಈ ಕ್ರಮಕ್ಕೆ ಮುಂದಾಗಿದ್ದು, ಆಂಧ್ರದ ಮಾದರಿಯನ್ನೇ ಕರ್ನಾಟಕ ಅನುಸರಿಸುತ್ತಾ ಅನ್ನೋ ಪ್ರಶ್ನೆ ಇದೆ. ಕರ್ನಾಟಕದಲ್ಲಿ ಗರಿಷ್ಠ ಕೆಲಸದ ಅವಧಿ ಹೆಚ್ಚಳ ಆಗುತ್ತೆ. ಈಗ ಒಂಬತ್ತು ಗಂಟೆ ಇದೆ ಅಲ್ವಾ? ಎಸ್, ಅದೇ ಒಂಬತ್ತು ಗಂಟೆ ಇದೆ. ಈಗ ವಾರಕ್ಕೆ ನಲವತ್ತೆಂಟು ಗಂಟೆಗಳ ಕಾಲ ದುಡಿಸುವ ಅವಕಾಶ ಇದೆ. ಕೆಲವು ವಲಯಗಳಲ್ಲಿ ಹದ್ ಹನ್ನೆರಡು ಗಂಟೆ ಕೆಲಸ ಮಾಡಿಸಬಹುದು. ಆಯ್ದ ವಲಯಗಳಲ್ಲಿ ಮಾತ್ರ ವಾರಕ್ಕೆ ಅರವತ್ತು ಗಂಟೆ ಕೆಲಸ ಇರೋದು. ಈಗ ಆಂಧ್ರ ಪ್ರದೇಶದವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಮತ್ತೊಂದು ಗಂಟೆ ಹೆಚ್ಚಳ ಮಾಡಿದ್ದಾರೆ. ಎಂಟು ಗಂಟೆ ಇದ್ದಿದ್ದು ಒಂಬತ್ತು ಗಂಟೆ ಆದಾಗ್ಲೇ ಅಯ್ಯಪ್ಪ ಆಗಲ್ಲ ಅಂತ ಇದ್ರು. ಈಗ ಪಕ್ಕದ ರಾಜ್ಯದಲ್ಲಿ ಹನ್ನೊ ಹತ್ತು ಗಂಟೆ ಮಾಡಿದ್ದಾರೆ ಅಂದ್ಕೊಂಡು ಇಲ್ಲೂ ಏನಾದರೂ ಅಂತಹ ಕಾನೂನನ್ನ ತರ್ತಾರ? ಹತ್ತತ್ತು ಗಂಟೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅರ್ಧ ದಿನ ಆಫೀಸಲ್ಲಿ ಅಂತ. ಒಂಬತ್ತರಿಂದ ಹತ್ತು ಗಂಟೆಗೆ ಕೆಲಸದ ಅವಧಿ ಏರಿಕೆಯನ್ನ ಮಾಡಿದ್ದಾರೆ ಆಂಧ್ರದಲ್ಲಿ. ಗರಿಷ್ಠ ಕೆಲಸದ ಅವಧಿ ಹತ್ತು ಗಂಟೆಗೆ ನಿಗದಿ ಮಾಡಿದ್ದಾರೆ. ಕಾರಣ ಇಷ್ಟೇ, ಸುಲಭ ವ್ಯಾಪಾರ ಮಾಡೋಕೆ ಮತ್ತು ಹೂಡಿಕೆಯನ್ನು ಸೆಳೆಯೋಕೆ ಈ ಕ್ರಮವನ್ನು ತಗೊಂಡಿದ್ದಾರೆ. ಸೊ ಆಂಧ್ರದ ಮಾದರಿಯನ್ನೇ ಕರ್ನಾಟಕವೂ ಕೂಡ ಅನುಸರಿಸುತ್ತಾ ಅನುಸರಿಸಿದ್ರೆ ಇದಕ್ಕೆ ವಿರೋಧಗಳು ಯಾವ ಪ್ರಮಾಣದಲ್ಲಿ ಕೇಳಿ ಬರಬಹುದು, ಇವೆಲ್ಲವೂ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಕರ್ನಾಟಕದಲ್ಲಿ ಗರಿಷ್ಠ ಕೆಲಸದ ಅವಧಿಯನ್ನ ಹೆಚ್ಚಳ ಮಾಡ್ತಾರಾ ಅನ್ನುವಂಥದ್ದು ಪ್ರಶ್ನೆ. ಈಗ ಕರ್ನಾಟಕದಲ್ಲಿ ಸದ್ಯಕ್ಕಿರುವಂಥದ್ದು ಒಂಬತ್ತು ಗಂಟೆಗಳ ಕಾಲ, ವಾರಕ್ಕೆ ನಲವತ್ತೆಂಟು ಗಂಟೆಗಳ ಕಾಲ ದುಡಿಸುವಂತಹ ಅವಕಾಶ ಇದೆ. ಕೆಲವೊಂದು ಕೆಲವೊಂದು ಸೆಕ್ಟರ್ಗಳಲ್ಲಿ ಏನ್ ಮಾಡಿದ್ದಾರೆ, ಎಮರ್ಜೆನ್ಸಿ ಇರುವಂತಹ ಸೆಕ್ಟರ್ಗಳಲ್ಲಿ ಮತ್ತು ಬೇ ತೀರಾ ಅಗತ್ಯ ಇರುವ ಕಡೆ ಹನ್ನೆರಡು ಗಂಟೆ ಕೆಲಸವನ್ನ ಮಾಡಿಸ್ಬೋದು ಅಂತಿದೆ. ಸೊ ಈಗ ನಮ್ಮಲ್ಲಿ ಏನಾದರೂ
ఎవరన్నా కొట్టేస్తా ఉన్నా మనందరినీ ఆరోగ్యం కాపాడాలంటే ఫారెస్ట్ మినిస్టర్గా ఉప ముఖ్యమంత్రి.
ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದಿಲೀಪ್ ನೀಡ್ತಾರೆ. ದಿಲೀಪ, ಇದು ಆಯಾ ಸೆಕ್ಟರಿಗೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೂ ಕೂಡ ಒಂಬತ್ತು ಗಂಟೆಗೆ ಆಗಲ್ಲ, ತುಂಬಾ ಜಾಸ್ತಿ ಅಂತ ಇದ್ರು. ಇನ್ನು ಹತ್ತತ್ತು ಗಂಟೆ ಅಂದ್ರೆ ಹ್ಮ್ ಅದು ಸ್ವಲ್ಪ ಹೆವಿನೇ. ಇನ್ ಕೇಸ್ ಎಲ್ಲಾದ್ರೂ ಆಂಧ್ರದ ಮಾದರಿಯನ್ನ ಕರ್ನಾಟಕ ಅನುಸರಿಸುವ ಸಾಧ್ಯತೆ ಹೇಗಿದೆ? ಹೌದು, ಸೆಲೆಕ್ಟ್ ಮಾಡ್ಕೊಳ್ತಾರೆ ಆ ಮಾದರಿಯನ್ನ ಅಂದ್ರೆ ಇದಕ್ಕೆ ವಿರೋಧಗಳು ಕೇಳಿ ಬರುವ ಚಾನ್ಸಸ್ ಹೇಗಿದೆ? ವಿರೋಧ ಪಕ್ಷಗಳು ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ಬೋದು? ಡೀಟೇಲ್ಸ್ ಕೊಡೋದಾದ್ರೆ ದಿಲೀಪ್.
ಖಂಡಿತ ವಿದ್ಯಾ, ಏನಂದ್ರೆ ಈ ಒಂದು ಕೆಲಸದ ಅವಧಿ ಅಂತ ಏನಿದೆ ಇದನ್ನ ಏರಿಕೆ ಮಾಡಬೇಕು ಅಂತ ಈ ಹಿಂದೆನೇ ಪ್ರಸ್ತಾಪ ಬಂದಿತ್ತು ಕರ್ನಾಟಕ ಸರ್ಕಾರಕ್ಕೂ. ಆದರೆ ಈಗ andhra pradesh ಏನು ಈ ಒಂದು ಕೆಲಸದ ಅವಧಿಯನ್ನು ಏರಿಕೆ ಮಾಡಿದೆ, ಇದು ಕೇವಲ ಮತ್ತು ಕೇವಲ ಉದ್ಯಮಿಗಳಿಗೆ ಲಾಭ ಮಾಡಿಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ವಾದಗಳು ಕೇಳಿ ಬರ್ತಾ ಇದೆ. ಮತ್ತೆ ಕಾರ್ಮಿಕ ಸಂಘಟನೆಗಳು ಇದಕ್ಕೆ ಈಗಾಗಲೇ ಸ್ಪಷ್ಟ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಏನಾಗುತ್ತೆ ಅಂದ್ರೆ ಯಾವುದೇ ಒಂದು ಉದ್ಯಮ ನಡೆಸೋರ್ಗೆ ಅವ್ರಿಗೆ ಕೆಲಸದ ಅವಧಿಯನ್ನ ಹೆಚ್ಚು ಮಾಡಿ ಇದು ಉದ್ಯೋಗಿಗಳನ್ನ ಅವ್ರನ್ನ ಹೆಚ್ಚು ಕಾಲ ದುಡಿಸಿ, ಅಂದ್ರೆ ಅದೇ ಸಂಬಳಕ್ಕೆ ಹೆಚ್ಚು ಕಾಲ ದುಡಿಸೋದು ಅಂತ ಹೇಳ್ಬಿಟ್ಟು ಇವರ ಒಂದು ಐಡಿಯಾ. ಆದ್ರೆ ಇದೇ ಐಡಿಯಾನ ಉದ್ಯಮಿಗಳ ಒಂದು ಪ್ರಿಯವಾಗಿರೋ ಐಡಿಯಾನ ಕರ್ನಾಟಕದಲ್ಲೂ ಜಾರಿಗೆ ತಂದ್ರೆ ಅಚ್ಚರಿ ಏನಿಲ್ಲ. ಆದ್ರೆ ಈಗಾಗಲೇ ಅದು ಜಾರಿನಲ್ಲಿದೆ ಕೆಲವೊಂದು ಸೆಕ್ಟರ್ಗಳಲ್ಲಿ. ಅಂದ್ರೆ ನೀವೊಂದು ಸೆಕ್ಯೂರಿಟಿ ಗಾರ್ಡ್ಸ್ ಇರ್ಬೋದು, ಡ್ರೈವರ್ಗಳಿರ್ಬೋದು, ಇನ್ನು ಕೆಲವೊಂದು ವಲಯಗಳಲ್ಲಿ ಈಗಾಗಲೇ ಕೆಲಸದ ಅವಧಿಯನ್ನ ದಿನಕ್ಕೆ ಹನ್ನೆರಡು ಗಂಟೆ ಮಾಡಲಾಗಿದೆ. ಮತ್ತೆ ಅಂದ್ರೆ ವಾರಕ್ಕೆ ಅರವತ್ತು ಗಂಟೆಗಳ ಕಾಲ ಕೆಲಸ ಮಾಡಿಸೋಂಥ ಪರಿಪಾಠ ಈಗಾಗಲೇ ಶುರುವಾಗಿದೆ. I T ವಲಯದಲ್ಲೂ ಕೂಡ ಇದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಹಿಂದೆನೇ ಆಗ್ರಹಗಳು ಕೇಳಿಬಂದಿದ್ವು. ನಾರಾಯಣ ಮೂರ್ತಿ ಅವರ ಒಂದು ಹೇಳಿಕೆ ಭಾರಿ ವಿವಾದ ಆಗಿದ್ದು ನಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಸರ್ಕಾರ ನಿಧಾನವಾಗಿ ಅಂದರೆ ಒಂದೊಂದು ರಾಜ್ಯಗಳಲ್ಲಿ ಹಂತ ಹಂತವಾಗಿ ಈ ಒಂದು ಕೆಲಸದ ಅವಧಿಯನ್ನು ಹೆಚ್ಚಳ ಮಾಡೋದಕ್ಕೆ ಜಾರಿಗೆ ತರೋ ಚಾನ್ಸಸ್ಸು ತುಂಬ ಇದ್ದೇ ಇದೆ. ಮತ್ತು ಈಗಾಗಲೇ ಸರ್ಕಾರ ಏನೊಂದು ಕೇಂದ್ರ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಒಬ್ಬ ವ್ಯಕ್ತಿಗೆ ದಿನಕ್ಕೆ ಗರಿಷ್ಠ ಒಂಬತ್ತು ಗಂಟೆ ಮತ್ತು ನಲವತ್ತ ಎಂಟು ಗಂಟೆ, ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಿಸ್ಬಾರ್ದು ಅಂತಿದೆ. ಅಂದರೆ ವರ್ಕ್ ಲೈಫ್ ಬ್ಯಾಲೆನ್ಸ್ಗೆ ಆದ್ಯತೆ ಕೊಡಬೇಕು, ಕಾರ್ಮಿಕರ ಒಂದು ಆರೋಗ್ಯದ ಕಡೆನೂ ಗಮನ ಕೊಡಬೇಕು ಅಂತ. ಆದರೆ ಖಾಸಗಿ ಕಂಪ್ನಿಗಳ ವಾದ ಏನು ಅಂದರೆ, ನೀವು ಕಲ್ಲೊಡೆಯೋರ್ಗು ಅಷ್ಟೇ ಅವಧಿ ಅಂತೀರಾ, ಗಾರೆ ಕೆಲಸದವ್ರಿಗೂ ಅಷ್ಟೇ ಅವಧಿ ಅಂತೀರಾ, ಕಾರ್ಖಾನೆಯಲ್ಲಿ ಕೆಲಸ ಮಾಡೋರ್ಗು ಅಂದರೆ ದೈಹಿಕ ಶ್ರಮ ಪಡೋರ್ಗೂ ಅಷ್ಟೇ ಅವಧಿ ಅಂತೀರಾ, ಆ ಸೀಟಲ್ಲಿ ಕೂತ್ಕೊಂಡು ವೈಟ್ ಕಾಲರ್ ಜಾಬ್ ಮಾಡೋರ್ಗೂ ಅದೇ ಸಮಯ ಅಂದ್ರೆ ಹೆಂಗೆ, ಅವರ ಕೆಲಸ ಸಮಯನ ಹೆಚ್ಚು ಮಾಡಬೇಕು. ಅದರಲ್ಲೂ I T ಸೆಕ್ಟರಲ್ಲಿ ಸೇವಾ ವಲಯ ಏನಿದೆ, ಆ I T ಸೆಕ್ಟರ್ನಲ್ಲಿರೋರ್ದು ಕೆಲಸದ ಅವಧಿಯನ್ನು ಜಾಸ್ತಿ ಮಾಡಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ. ಇದರ ಪರಿಣಾಮಗಳು ಸಾಕಷ್ಟು ಆಗುತ್ತೆ ವಿದ್ಯಾ. ಏನಂದರೆ ಮುಂದಿನ ದಿನಗಳಲ್ಲಿ ಈ ರೀತಿ ಕೆಲಸದ ಅವಧಿಯನ್ನು ಜಾಸ್ತಿ ಮಾಡೋ ಮಾಡೋದೇ ಆದರೆ ಇದು ಕಾರ್ಮಿಕರಿಗೆ ಆರೋಗ್ಯದ ಸವಾಲುಗಳು ಸೃಷ್ಟಿಯಾಗೋ ಸಾಧ್ಯತೆಗಳಿರುತ್ತೆ. ಮತ್ತು ಯಾವುದೊಂದು ಒಂಬತ್ತು ಗಂಟೆ ಅಂತ ನಿಗದಿ ಮಾಡಿದ್ದಾರೋ ಈಗ, ಆದರೆ ಒಂಬತ್ತು ಗಂಟೆಗಿಂತ ಹೆಚ್ಚು ಅವಧಿ ದುಡಿಸೋವಂಥ ಪರಿಪಾಠ ಈಗಾಗಲೇ ಇದೆ. ಆದರೆ ಸರ್ಕಾರನೇ ಅಧಿಕೃತವಾಗಿ ಹನ್ನೆರಡು ಗಂಟೆ ಅಂತ ಏನಾದರೂ ಮಾಡಿದ್ರೆ ಅದು ಕಾರ್ಮಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳೋದಂತೂ ಗ್ಯಾರಂಟಿ. ಇದ್ರ ವಿರುದ್ಧ ಈಗಾಗಲೇ ಕಾರ್ಮಿಕ ಸಂಘಟನೆಗಳು ಬೀದಿ
Yes yes Dilip, sorry for the interrupt, ನಾನು ಇದನ್ನೇ ಕೇಳಬೇಕು ಅಂದ್ಕೊಂಡಿದ್ದೆ. ಈಗ ಆರೋಗ್ಯ ಅಂತ ಬಂದಾಗ ಎಸ್ ದಿಲೀಪ್, ಈ ಈ ಹೆಲ್ತ್ ವಿಷಯನೂ ಕೂಡ ನಾವು ಗಮನಿಸಬೇಕಾಗತ್ತೆ.
ಬೆನ್ನಿಗೆ ನಿಂತಿರೋದಂತೂ ಇದರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ Vidya.
Yes, sorry for the interrupt Dilip. ಈಗ ಆರೋಗ್ಯ ಅಂತ ತಗೊಂಡಾಗ ಇವರು ಕೆಲವೊಬ್ರು ತಜ್ಞರನ್ನ ಕೂತ್ಕೊಂಡು ಮಾತುಕತೆ ನಡೆಸಿ ಆಮೇಲೆ ಈ ನಿರ್ಧಾರಕ್ಕೆ ತಗೊಳ್ಬೇಕು. ನೋಡಿ, ಈಗಲೇ ಆರೋಗ್ಯ ಹದಗೆಟ್ಟು ಹೋಗ್ತಾ ಇದೆ. ಎಕ್ಸಾಂಪಲ್ I T company ಅಂತ ತಗೊಳ್ಳೋಣ. ಎಲ್ಲರೂ ಕನ್ನಡಕ ಹಾಕೊಳ್ಳೋದು ನೋಡ್ತಾ ಇದೀವಿ, ಬೆನ್ನೋವು ಅನ್ನೋದು ನೋಡ್ತಾ ಇದೀವಿ. ಅಂದ್ರೆ ಇದೆಲ್ಲವೂ ಚಿಕ್ಕ ಪುಟ್ಟದ್ದು ನಾನು ಹೇಳ್ತಾ ಇರೋದು. ಸೊ ಆರೋಗ್ಯವನ್ನ ಗಮನದಲ್ಲಿ ಇಟ್ಕೊಂಡು ಇದನ್ನ ನೈನ್ ಅವರ್ಸ್ ಮಾಡ್ಬೇಕಾ, ಟೆನ್ ಅವರ್ಸ್ ಎಳಿಬೇಕಾ, ಇದನ್ನ ಕರ್ನಾಟಕದಲ್ಲಿ ನಿರ್ಧಾರ ಮಾಡುವ ಸಾಧ್ಯತೆ ಹೇಗಿದೆ? ಬಹುಶಃ ಒಂದು ದೊಡ್ಡ ಮಟ್ಟದ ಅಂದ್ರೆ ಒಂದು ದೊಡ್ಡ ವಲಯವೇ ಇದರ ವಿರುದ್ಧವಾಗಿ ತಿರುಗಿ ಬೀಳ್ಬೋದಾ ಎಲ್ಲಾದ್ರೂ ಈ ರೀತಿಯ ನಿರ್ಧಾರವನ್ನ ತಗೊಂಡ್ರೆ ಅಂತ ಅಲ್ವಾ?
ಖಂಡಿತ ವಿದ್ಯಾ. ಏನಂದ್ರೆ ಇವಾಗ ನೋಡಿ, ಭಾರತದಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ. ಅಂದ್ರೆ ಈ ಜನಸಂಖ್ಯೆ ಜಾಸ್ತಿ ಇರುವಂಥ ದೇಶದಲ್ಲಿ ಕಾರ್ಮಿಕರಿಗೆ ಕೆಲಸದ ಅವಧಿಯನ್ನು ಕಡಿಮೆ ಮಾಡಿ ಹೆಚ್ಚಿನ ಜನಗಳನ್ನು ತಗೊಂಡ್ರೆ ಹೆಚ್ಚಿನ ಜನಕ್ಕೆ ಉದ್ಯೋಗಾವಕಾಶ ಸಿಗುತ್ತೆ.
ಹ್ಮ್ ಹೌದು.
ಆದರೆ ಸಂಸ್ಥೆಗಳು ಆ ರೀತಿ ಯೋಚನೆ ಮಾಡಲ್ಲ. ಹೆಂಗೂ ಜನಸಂಖ್ಯೆ ಜಾಸ್ತಿ ಇದೆ, ಮತ್ತೆ ದೇಶದಲ್ಲಿ ನಿರುದ್ಯೋಗ ಪ್ರಮಾಣನೂ ಜಾಸ್ತಿ ಇದೆ. ಈ ಒಂದು ಭಯನ ಉದ್ಯೋಗಿಗಳ ಮೇಲೆ ಹಾಕಿ ಅವರಿಂದ ಹೆಚ್ಚಿನ ಅವಧಿ ದುಡ್ಸೋದು ಅಂತ. ಅದೇ ನೀವು ಕೆಲವೊಂದು ಪಾಶ್ಚಾತ್ಯ ದೇಶಗಳಿರ್ಬೋದು, ಮತ್ತು ಯಾವ ದೇಶದಲ್ಲಿ ಜನಸಂಖ್ಯೆ ಕಡಿಮೆ ಇದೆಯಲ್ಲ ಆ ದೇಶಗಳನ್ನ ನೀವು ಗಮನಿಸ್ಬೋದು. ಅಲ್ಲಿ ವೀಕೆಂಡ್ ಅಂತ ಹೇಳಿದ್ರೆ ಶನಿವಾರ ಭಾನುವಾರ ಅಂತ ಎರಡು ದಿನ ಅಂತ ಇತ್ತು ರಜಾ. ಇನ್ನು ಕೆಲವು ದೇಶಗಳಲ್ಲಿ ಈಗಾಗಲೇ ವೀಕೆಂಡ್ ತ್ರೀ ಡೇಸ್ ಆಗಿದೆ. ಇನ್ನು ಕೆಲವು ದೇಶಗಳಲ್ಲಿ ಮೂರುವರೆ ದಿನ ಆಗಿದೆ ವೀಕೆಂಡು. ಅಂದರೆ ಕೆಲಸದ ಅವಧಿ ನಾಲ್ಕು ದಿನಕ್ಕೆ, ನಾಲ್ಕೂವರೆ ದಿನಕ್ಕೆ, ಅಂದರೆ ಕೆಲಸದ ಅವಧಿ ಕಡಿಮೆ ಮಾಡ್ತಾ ಬರ್ತಿದ್ದಾವೆ ಆ ದೇಶಗಳು. ಆದರೆ ಭಾರತ ಇರ್ಬೋದು, ಚೀನಾ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಯಾವ್ಯಾವ ದೇಶಗಳ ಜನಸಂಖ್ಯೆ ಜಾಸ್ತಿ ಇದಾವೋ ಆ ದೇಶಗಳಲ್ಲಿ ಇದು ಉಲ್ಟಾ ಟ್ರೆಂಡ್ ಆಗ್ತಿದೆ. ಅಂದರೆ ಇದ್ರ ಇದರಿಂದ ಕಾರ್ಮಿಕರ ಆರೋಗ್ಯದ ಮೇಲೆ ಏನು ದುಷ್ಪರಿಣಾಮ ಬೀರುತ್ತೆ, ಅದು ಯಾರಿಗೂ ಬೇಕಾಗಿಲ್ಲ. ಮತ್ತು ಒಂದು ಕಾರ್ಮಿಕ ಸಂಘಟನೆಗಳೇನಿವೆ ಅವು ಕೂಡ ದಿನದಿಂದ ದಿನಕ್ಕೆ ದುರ್ಬಲ ಆಗ್ತಿದ್ದಾವೆ. ಮತ್ತು ಅವುಗಳಿಗೂ ಕೂಡ ಸರಿಯಾದ ಒಂದು ಪೂರಕವಾಗಿರೋಂಥ ಒಂದು ಸಪೋರ್ಟ್ ಸಿಸ್ಟಮ್ ಇಲ್ಲ. ಹಾಗಾಗಿ ಕಾರ್ಮಿಕ ಸಂಘಟನೆಗಳ ಮಾತು ಏನಾಗಿದೆ ಅಂದರೆ ನರಿ ಕೂಗು ಗಿರಿ ಮುಟ್ಟಲ್ಲ ಅನ್ನೋ ಪರಿಸ್ಥಿತಿ ಸೃಷ್ಟಿಯಾಗಿದೆ.
ನಿಜ ನಿಜ ನಿಜ.
ಇದು ಇದರಿಂದ ಇದರೆಲ್ಲ ಎಫೆಕ್ಟು ಕಾರ್ಮಿಕರ ಮೇಲೆ ಆಗುತ್ತೆ. ಮತ್ತು ಕಾರ್ಮಿಕರಿಗೊಂದು ಭಯನೂ ಇರುತ್ತೆ, ಯಾಕಂದರೆ ದೇಶದಲ್ಲಿ ನಿರುದ್ಯೋಗ ಪ್ರಮಾಣ ಜಾಸ್ತಿ ಇದೆ, ಉದ್ಯೋಗಕ್ಕಾಗಿ ಕಾಯ್ತಿರುವಂಥ ಕೈಗಳು ಜಾಸ್ತಿ ಇದ್ದಾವೆ. ಇಂಥ ಸಮಯದಲ್ಲಿ ನಾವೇನಾದರೂ ಎರಡು ಅವರ್ ಜಾಸ್ತಿ ಕೆಲಸ ಮಾಡಲ್ಲ ಅಂದರೆ ನನ್ನ ಕೆಲಸ ಹೋಗ್ಬೋದು ಅನ್ನೋ ಭಯದಲ್ಲಿರ್ತಾರೆ. ಈ ಎಲ್ಲ ಕಾರಣಗಳಿಂದಾಗಿ ಇದು ಸರ್ಕಾರ ಅಂತೂ ಈ ಒಂದು ವಿಚಾರದಲ್ಲಿ ಖಾಸಗಿ ಸಂಸ್ಥೆಗಳ ಪರನೇ ನಿಲ್ತವೆ.
ಹ್ಮ್.
ಯಾಕೆಂದರೆ ಅವುಗಳಿಗೆ ಫಂಡಿಂಗ್ ಮಾಡೋರು, ಅಂದರೆ ಎಲೆಕ್ಷನ್ ಟೈಮಲ್ಲಿ ಫಂಡಿಂಗ್ ಮಾಡೋರು ಖಾಸಗಿ ಕಂಪ್ನಿಗಳೇ ಆಗಿರೋದ್ರಿಂದ ಅವರ ಸಪೋರ್ಟ್ಗೆ ನಿಲ್ಲೋದು ಸ್ಪಷ್ಟ ವಿದ್ಯಾ.